Hi friends, good morning, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದೇನೆ ಹಾಗೆ ವಿಡಿಯೋ ನೋಡ್ಲತ್ತೀರಿ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ ಪ್ಲೀಸ್. ಆಮೇಲೆ ಯಾರೂ ವಿಡಿಯೋನು ಸ್ಕಿಪ್ ಮಾಡದೇನೆ ನೋಡಿರಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ ನಾನು ಏನು ಹೇಳ್ತೀನಿ ಏನಿಲ್ಲ ಅಂತಂದೊಂದು. ಪ್ಲೀಸ್ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ, ಏನಂತಂದು ಸ್ಕಿಪ್ ಮಾಡ್ದೇನೆ ನೋಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟಿಂದನೇ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ಲಕ್ಕ ಸಾಧ್ಯ ಆಗ್ತದೆ. ಅದ್ರ ಸಲುವಾಗಿ ನಾ ಹೇಳತ್ತೀನಿ, ಸ್ಕಿಪ್ ಮಾಡ್ದೇನೆ ಪ್ಲೀಸ್ ವಿಡಿಯೋನು ಇದು ಮಾಡಿರಿ ನೋಡಿರಿ. ಆಮೇಲೆ ಇವತ್ತು ಕೂಡ ಮಾರ್ನಿಂಗಿಂದನೇ vlog ಸ್ಟಾರ್ಟ್ ಮಾಡಿದ್ದೀನಿ. ಏನಂತಂದ್ರೆ ಅಮಾವಾಸ್ಯೆ ದಿನ, ಮಹಾಲಯ ಅಮಾವಾಸ್ಯೆ. ಎಲ್ರಿಗೂ ಮಹಾಲಯ ಅಮಾವಾಸ್ಯದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ಲತ್ತೀನಿ. ಮಾರ್ನಿಂಗ್ ಎದ್ದ ತಕ್ಷಣ ನೀವು ನೋಡಿರ್ಬೋದು, ಎಲ್ಲ ಕೆಲಸಗಳನ್ನು ಅರ್ಧ ಮುಗಿಸ್ಕೊಂಡೇ ವಿಡಿಯೋವನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂತಂದ್ರೆ ಒಂದೊಂದು ಸಲ ಏನಾಗ್ತದ, ಲೇಟ್ ಮಾಡಿ ಎದ್ದೇಳೋದಾಗ್ತದ, ಇರ್ಲಿಕ್ಕಂದ್ರೆ ಏನರೇ ಇದ್ದಾಗಂತೂ ಕೇಳಬಾರ್ದು, ಇದನ್ನೇ ಆಗಂಗಿಲ್ಲ. ನಿದ್ದೆ ಹತ್ತಿತು ಅಂತಂದ್ರೆ ಮುಗೀತು, ಹಾಗೇನು ಮಲ್ಕೊಂಡು ಬಿಡ್ತೀವಿ. ಹುಡುಗ್ರದ ಸುಟ್ಟಿ ಇತ್ತು ಅಂತಂದ್ರೆ ಮತ್ತೆ ಮುಗೀತು, ಏನು ಏನು ಕೆಲಸಗಳಿರಲ್ಲ ಅಂತಂದು. ಆಮೇಲೆಲ್ಲ ಕೆಲಸ ಮುಗಿಸ್ಕೊಂಡು ಇವರು ಹಸ್ಬೆಂಡು ವಾಕಿಂಗ್ ಹೋಗಿ ಬಂದಿದ್ದರು. ಆವಾಗ ಇವ್ರಿಗೆ ಇಬ್ಬರಿಗೂ ನನ್ನ ಮಕ್ಕಳಿಗೆ ಎಬ್ಬಿಸ್ತಿದ್ರು. ಅವರು ಇದು ಮಾಡ್ಲತ್ತಿದ್ರು, ಸುಮ್ಮನೆ ಮಜಾಕ್ ಮಾಡ್ಕೊತ ಹಾಗೆ ಮಲ್ಕೊಳ್ಳಿ ಮಲ್ಕೊಂಡಿದ್ರು. ಅದಕ್ಕಂತಂದು ನೋಡ್ರಿ ಏನೇನು ತಂದಾರ ನಿಮ್ಮ ಪಪ್ಪ ವಾಕಿಂಗ್ ಹೋಗಿ ಅಂತ ಅಂದ ತಕ್ಷಣ ಫುಲ್ಲು ಸಡನ್ಲಿ ಎದ್ದು ಏನು ಬ್ರಷ್ ಮಾಡಿ ಆಮೇಲೆ ಇವೆಲ್ಲ ತಿನ್ಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೇನಿಲ್ಲ, ಒಂದು ಸ್ವಲ್ಪ ಹೋಗೋ ಟೈಮ್ನಾಗೆ ಹೇಳಿದರು, ಐದುವರೆ ಪೌಣೆ ಆರು ಗಂಟೆಗೆ ಹೋಗಿರ್ತಾರೆ ವಾಕಿಂಗ. ಅವಾಗೇ ಒಂದು ಸ್ವಲ್ಪ ಇವ್ರಿಗೆ ಎಚ್ಚರ ಆಗಿ ಆಗಿತ್ತು ಅಂತಂದ್ರೆ ಪಾಪ ಇದು ತುಂಬ ಇದು ತುಂಬ ಅಂತ ಹೇಳಿರ್ತಾರೆ. ಏನಂತಂತಂದ್ರೆ ಅವ್ರಿಗೆ ಬೋರ್ನ್ವಿಟಾ ಬೇಕು ಫಸ್ಟ, ಅದಕ್ಕಂತಂದು ಹೇಳಿದ್ರು ಅವರು. ಅವ್ರಿಗೆ ಯಾವುದು ತಂದಿರು ನಮ್ಗೆ ಅಂತಂತಂದ್ರೆ ಎರಡು ಗ್ಲಾಸ್ ಆಗಷ್ಟು ರಾಗಿ ಗಂಜಿ ತಂದಿದ್ದರು. ಅದನ್ನೇ ನಾನು ಏನು ಮಾಡ್ಲತ್ತೀನಿ, ಹಾಕಿ ಕೊಡ್ಲತ್ತೀನಿ ಅವರಿಗೆ, ಅಂದ್ರೆ ನನ್ನ ಮಕ್ಕಳಿಗೆಲ್ಲ, ನಮಗಿಬ್ರಿಗೆ. ಆಮೇಲೆ ನೋಡ್ಬೋದು ಸ್ವೀಟ್ ಕಾರ್ನ್ ಇದ್ದಿತ್ತು. ಆಮೇಲೆ ಈ ಕಡೆ ಪ್ಲಾಸ್ಟಿಕ್ ಕಾಣ್ಲತ್ತದಲ್ಲ, ಇಲ್ಲಿ ಏನಿದ್ದಿತ್ತು ಅಂತಂದ್ರೆ ಅವರಿಗೆ ಬೋರ್ನ್ವಿಟಾ ಇದ್ದಿತ್ತು. ಹಂಗಂತಂದು ಎಲ್ಲವನ್ನು ಕುಡಿದು ಎಲ್ಲ ಫ್ರೆಶ್ ಆಗಿ ಆಮೇಲೆ ನೋಡ್ರಿ ಎಲ್ಲ ಕೆಲಸಗಳನ್ನು ಒಳಗಿನ ಹೊರಗಿಂದ ಆದಮೇಲೆ ಒಳಗೆಲ್ಲ ಕೆಲಸಗಳನ್ನು ಮುಗಿಸಿ ಏನು ಮಾಡ್ತಿದ್ರು, ಪೂಜೆ ಮಾಡ್ತಿದ್ರು ನಮ್ಮ ಹಸ್ಬೆಂಡ. ಮಕ್ಕಳೆಲ್ಲ ಸ್ನಾನ ಅದು ಮುಗಿಸ್ಕೊಂಡು ಅವ್ರನ್ನೂ ಎಲ್ಲ ಗಾಡಿಗಳಿಗೆಲ್ಲ ಪೂಜೆ ಮಾಡೋದು, ಆಮೇಲೆ ಬೋರ್ವೆಲ್ ಪೂಜೆ, ಮನ್ಯಾಗ ಪೂಜೆ, ಎಲ್ಲ ಪೂಜೆಗಳನ್ನು ಇರ್ತಾವಲ್ಲ ಇದು ಅಮಾವಾಸ್ಯೆ ಅಂದಮೇಲೆ. ಹಂಗಂತಂದು ಎಲ್ಲವನ್ನು ಅವರೇ ಮಾಡ್ಕೊತಾ ಇದ್ದರು. ಏನಾಗಿತ್ತು ಅಂತಂದ್ರೆ ನಾ ಏನು ಸ್ವಲ್ಪ ಸ್ವಲ್ಪ ಎಷ್ಟು ಆಗ್ತದೋ ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದಿದ್ದ. ಯಾಕಂದ್ರೆ ಅಮಾವಾಸ್ಯೆ ದಿನ ಭಾಳ ಅಂದ್ರೆ ಭಾಳ ಕೆಲಸ ಇರ್ತದೆ ಅಂತಂದು ನಿಮಗೂ ಗೊತ್ತು. ಹಂಗಂತಂದು ನೋಡಿರಿ ಲಡ್ಡು ಯಾವ ಥರ ಪೂಜೆ ಮಾಡ್ಲತ್ತಾಳ ಗಾಡಿಗಳಿಗೆ, ಆಕಿಗೂ ಕೊಟ್ಟರು. ಆಮೇಲೆ ಬೋರ್ವೆಲ್ ಪೂಜೆ ಮಾಡ್ಲತ್ತಿದ್ರು ನನ್ನ ಮಕ್ಕಳು, ಆಮೇಲೆ ನಮ್ಮ ಮೈದನ ಮಕ್ಕಳು ಇಬ್ಬರು ಇವರು ನಿಂತಿದ್ದರು. ಪೂಜೆ ಅದು ಆದಮೇಲೆ ಏನು ಮಾಡಿದ್ವಿ, ಸುಸ್ಲ ಮಾಡಿದೀವಿ. ಎಲ್ಲರಿಗೆ ಹುಷು ಒಂದು ಹುಷುವಾಗಿವು, ಮಮ್ಮಿ ಹುಷುವಾಗ್ಯಾವ, ಇವ್ರಿಗೆ ಎಲ್ಲರೂ ಹುಷುವಾಗ್ಯಾವ ಅಂತ ಹೇಳಿದ್ರು. ಅದಕ್ಕಂತಂದೆ ಸಡನ್ಲಿ ಆಗುವಂತಹ ಏನು ಅಂತಂದ್ರೆ ಸುಸ್ಲ ಮಾಡ್ದೆ. ಅದನ್ನು ತಿಂದು ನೆಕ್ಸ್ಟ್ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಂಡ ಮಾಡ್ಕೊಂಡಾದ್ಮೇಲೆ ಅವ್ರಿಗೂ ಮತ್ತು ಅವಾಗೂ ಟೈಮ್ ಆಗಿತ್ತು. ಏನಂತಂದ್ರೆ ಇದು ಇದು ಮಾಡೋದು ಅಡ್ಗೆ ಮಾಡ್ಲಕ್ಕೂ ತ್ರೀ ಓ ಕ್ಲಾಕ್ ಆಗಿತ್ತೇನೋ ಊಟ ಮಾಡ್ಲಕ್ಕೆ ನಂಗೆ ಅನ್ಸೋ ಮಟ್ಟಿಗೆ. ಅದಕ್ಕೆ ಎಲ್ಲವನ್ನು ರೆಡಿ ಮಾಡ್ದೆ. ಹೀರಿಕಾಯಿ ಪಲ್ಯ ಇದ್ದಿತ್ತು, ಅದನ್ನು ಮತ್ತು ಚಪಾತಿ, ನೆಕ್ಸ್ಟ್ ಅನ್ನ ಸಾರು ಮಾಡಿದ್ದೆ. ಮಾಡಿ ಎಲ್ಲರೂ ಕೂತು ಊಟ ಮಾಡಿ ಮಾಡ್ಬೇಕಂತಂದು ಇವರಿಗೆಲ್ಲ ಏನಂತಾರೆ ಇದು ಕಂಟ್ರೋಲ್ ಆಗಲ್ಲಾಗಿತ್ತು ಜಾಸ್ತಿ. ಅದಕ್ಕಂತಂದು ನೀವೆಲ್ಲರೂ ಊಟ ಮಾಡಿರಿ, ಏನು ನಾ ಆಮೇಲೆ ಮಾಡ್ತೀನಿ ಅಂತಂದು ಇವರಿಗೆ ಹೇಳ್ದೆ. ಸರಿ ಆಮೇಲೆ ನೀವು ಪಟ್ಟಂತ ನೀನು ನಮ್ಮ ಜೊತೆನೇ ಹಾಗೆ ಕೂಡು ಅಂತಂತಂದರು. ಹಾಂ ಕೂಡ್ತೀನಿ, ನೀವು ಊಟ ಮಾಡಿರಿ ಅಂತಂತ ಹೇಳ್ದೆ. ನೆಕ್ಸ್ಟ್ ಏನಾಯಿತು, ಎಲ್ಲವನ್ನು ರೆಡಿಯಾಗಿ ಇವರಿಗೆ ನನ್ನ ಮಕ್ಳಿಗೆ ಹೇಳ್ದೆ, ನೀವು ಊಟ ಮಾಡಿ ಸ್ಟಾರ್ಟ್ ಮಾಡಿರಿ, ನಾನು ಬರ್ತೀನಿ ಹಾಗೆ ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ ಅಂತ ಹೇಳ್ದೆ. ಅವರು ಕುಂತು ಊಟ ಮಾಡ್ಲತ್ತಿದ್ರು. ನೆಕ್ಸ್ಟ್ ನನ್ನ ಸಲುವಾಗಿ ಚಪಾತಿ ಹಾಕ್ಲತ್ತಿದ್ದ. ಹಂಗಂತಂದು ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ಊಟ ಮಾಡಿ ಮಾಡಿ ಸಾಯಂಕಾಲ ಏನಾದರೂ ತಿನ್ಬೇಕು ಅನಿಸ್ತದ. ಸುಟ್ಟಿ ಹೇಳ್ದಲ್ಲ, ಹಾಲಿಡೇ ಮುಗೀತು ಅಂತಂದ್ರೆ ಸ್ವಲ್ಪ ಎರಡು ದಿವಸ ಅಷ್ಟೇ ಹಾಲಿಡೇ ಇತ್ತು ಅವ್ರಿಗೆ. ಹಂಗಂತಂದು ಏನಾರೇ ತಿನ್ಬೇಕು ಚಟ್ಪಟ ಅಂತಂತು ಮುಗೀತು. ಅವರೇ ಮಾಡಿದಾರೆ, ಮಾಡಿ ನನಗೆ ತಂದು ಕೊಟ್ಟರು. ಆಮೇಲೆ ನೆಕ್ಸ್ಟ್ ಈ ಥರ ನೋಡಿರಿ ಏನು ಮಾಡ್ಲತ್ತಾಳ ಈಕೆ ಸಣ್ಣಕಿ, ಬರೀ ಅವ್ರ ಪಪ್ಪಾಗ ಇದು ಸತಾಯಿಸೋದ್ರದಾಗೆ ಹೋಗಿರ್ತದೆ. ಅವ್ರು ಹೇಳತ್ತಿದ್ರು, ಏ ಸುಮ್ ಕೂಡು ಸುಮ್ ಕೂಡು ಅಂತ ಅಂತಿದ್ರು. ಆದ್ರೂ ಈಕೆ ಕೇಳತ್ತಿದ್ದಿಲ್ಲ. ಈ ಥರ ಎಂಜಾಯ್ ಮಾಡಿದ್ರು. ಮಾಡಿ ಮಲ್ಕೊಂಡಿವಿ. ಊಟ ಮತ್ತು ನೆಕ್ಸ್ಟ್ ಅದೇ ಒಂದು ಸ್ವಲ್ಪ ಇದು ಇದ್ದಿತ್ತು. ಸಾಯಂಕಾಲ ಊಟ ಮಾಡಿ ಮಲ್ಕೊಂಡು ನೆಕ್ಸ್ಟ್ ಇದು ಒಂದು vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಕೊಡ್ರಿ, ಸ್ಕಿಪ್ ಮಾಡದೇನೆ ನೋಡ್ರಿ ಅಂತ ಹೇಳಿದ್ನ ಇವತ್ತು ಫಸ್ಟಿಗೆ ಹೇಳೀನಿ. ಅದಕ್ಕಂತಂದು ಯಾರು ಸ್ಕಿಪ್ ಮಾಡದೇನೆ ನೋಡ್ರಿ ವಿಡಿಯೋ. ಪ್ಲೀಸ್ ಒಂದು ಏನ್ರಿ ಸಬ್ಸ್ಕ್ರೈಬ್ ಒಂದು ಮಾಡಿರಿ. Thanks for watching. Bye friends.